Hi, hello, welcome back Vidisha fashion. ಸ್ನೇಹಿತರೆ, ನಾನಿವತ್ತು ತುಂಬ ಸಿಂಪಲ್ಲಾಗಿ ಫ್ರಿಜ್ನ ಯಾವ ಥರ ಕ್ಲೀನ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ ಬನ್ನಿ. ನಾನಿಲ್ಲಿ ಮೊದಲಿಗೆ ಫ್ರಿಜ್ಜಲ್ಲಿರೋ ಐಟಮ್ನೆಲ್ಲ ಕೆಳಗಡೆ ಇಟ್ಕೊಂಡಿದ್ದೀನಿ. ಈಗ ಫ್ರಿಜ್ಜಲ್ಲಿರೋ ಪಾರ್ಟ್ಸ್ಗಳನ್ನೆಲ್ಲ ತೆಗೆದು ನೀಟಾಗಿ ವಾಶ್ ಮಾಡೋಕ್ಕೆ ಇಟ್ಟಿದ್ದೀನಿ. ಈ ಫ್ರಿಜ್ ಸ್ಟ್ಯಾಂಡ್ಗಳು ಏನು ಕೊಟ್ಟಿರ್ತಾರೆ ಅದನ್ನೆಲ್ಲ ನಾನು ರಿಮೂವ್ ಮಾಡಿ ತೆಗೆದಿಟ್ಟಿಲ್ಲ. ನಾನು ಎಲ್ಲನೂ ರಿಮೂವ್ ಮಾಡ್ಕೊಂಡಿದ್ದೀನಿ. ಎಲ್ಲ ನೀಟಾಗಿ ರಿಮೂವ್ ಮಾಡಿಕೊಂಡು ಎಲ್ಲನೂ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಯಾವುದೇ ರೀತಿ ಒಂದೇ ಒಂದು ಸ್ಟೆಪ್ಪಲ್ಲೂ ಇಲ್ಲದೆ ಇರೋ ಥರ ಕ್ಲೀನ್ ಎಲ್ಲನೂ ಓಪನ್ ಮಾಡಿ ರಿಮೂವ್ ಮಾಡಿ ಈ ಥರ ವಾಶ್ ಮಾಡಿ ಇಟ್ಟಿದ್ದೀನಿ. ಈಗ ಇದೆಲ್ಲ ನೀರೆಲ್ಲ ಡ್ರೈ ಆಗಬೇಕಲ್ಲ, ಸೊ ಹಾಗಾಗಿ ನೀರು ಡ್ರೈ ಆಗೋ ಅಷ್ಟರಲ್ಲಿ ನಾನು ಫ್ರಿಜ್ನ ಕ್ಲೀನ್ ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ. ಇಲ್ಲಿ ನಾನು ಫಸ್ಟು ಮೊದಲು ಒದ್ದೆ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊತೀನಿ. ಸ್ವಲ್ಪ ಸೋಪ್ ಆಯಿಲ್ ಅಥವಾ ಡೆಟಾಲ್ ಏನಾದರೂ ಹಾಕ್ಕೊಂಡು ನೀಟಾಗಿ ಒರೆಸ್ಕೊತೀನಿ. ನೆಕ್ಸ್ಟ್ ಒಂದು ಡ್ರೈ ಬಟ್ಟೆನ ತೊಗೊಂಡು ಮತ್ತೆ ಒರೆಸ್ತೀನಿ, ಯಾಕಂದರೆ ನೀರು ಇರಬಾರ್ದು. ಸೊ ಹಾಗಾಗಿ. ಆ್ಯಂಡ್ ಇಲ್ಲಿ ಫಸ್ಟ್ ಏನಪ್ಪ ಅಂತಂದರೆ, ನಾವು ಫ್ರಿಜ್ನ ಏನೇ ಕ್ಲೀನ್ ಮಾಡಬೇಕಂತಂದರೂ ಫಸ್ಟು ಸ್ವಿಚ್ನ ಆಫ್ ಮಾಡಿ ವಯರ್ನ ರಿಮೂವ್ ಮಾಡಬೇಕಾಗುತ್ತೆ. ಯಾಕಂತಂದರೆ ಫ್ರಿಜ್ ಚಾನಲ್ ಇದ್ದಾಗ ಕ್ಲೀನ್ ಮಾಡೋಕ್ಕೆ ಹೋಗಬಾರ್ದು ಸ್ನೇಹಿತರೆ. ನೆಕ್ಸ್ಟ್ ಇಲ್ಲಿ ಒಂದು ಡ್ರೈ ಬಟ್ಟೆನ ತೊಗೊಂಡು ನೀರೆಲ್ಲ ಡ್ರೈ ಆಗಿದೆ, ಹಾಗಾಗಿ ಅದಕ್ಕೋಸ್ಕರ ನಾನು ಒಂದು ಸಲ ಮತ್ತೆ ಕ್ಲೀನಾಗಿ ರಬ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇದರಲ್ಲಿ ನೀರಿದ್ದರೆ ಅದು ಕರೆ ಥರ ಉಳ್ಕೊಳ್ಳುತ್ತೆ. ಸೊ ಹಾಗಾಗಿ ನಾನು ಎಲ್ಲನೂ ನೀಟಾಗಿ ಒಂದು ಒಣ ಬಟ್ಟೆ ತೊಗೊಂಡು ಒರೆಸ್ಕೊತಾ ಇದ್ದೀನಿ. ಒರೆಸ್ಬಿಟ್ಟು ಆಮೇಲೆ ಫ್ರಿಜ್ಗೆ ಅಪ್ಲೈ ಮಾಡ್ಕೊತೀನಿ ನಾನು. ಈ ಪಾರ್ಟ್ಸ್ಗಳನ್ನ ಸ್ವಲ್ಪ ಹುಷಾರಾಗಿಯೇ ಹ್ಯಾಂಡಲ್ ಮಾಡಬೇಕಾಗುತ್ತೆ, ಯಾಕಂದರೆ ಇದು ಗಾಜಾಗಿರೋದ್ರಿಂದ ಸ್ವಲ್ಪ ಯಾಮಾರಿದ್ರೂ ಬಿದ್ದು ಒಡೆದೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಕೇರ್ಫುಲ್ಲಾಗಿ ಒರೆಸ್ಬೇಕಾಗುತ್ತೆ. ನಾನಿಲ್ಲಿ ಎಲ್ಲನೂ ಒರೆಸಿಟ್ಕೊಂಡು ನೆಕ್ಸ್ಟ್ ಇದಕ್ಕೆ ಪೇಪರ್ಗಳನ್ನೂ ಕೂಡ ಹಾಕ್ತೀನಿ. ಯಾವ ಥರ ಅಂದರೆ, ಈ ಪೇಪರ್ ನೋಡಿ, ಎಷ್ಟು ಮೆಸರ್ಮೆಂಟ್ ಬೇಕಷ್ಟು ಮೆಸರ್ಮೆಂಟ್ಗೆ ಪೇಪರ್ನ ಫೋಲ್ಡ್ ಮಾಡಿ ನಾನು ಹಾಕ್ಕೊತೀನಿ. ಯಾಕಂದರೆ ನೀಟಾಗಿರುತ್ತೆ ನಾವು ಈ ಥರ ಪೇಪರ್ನ ಹಾಕ್ಕೊಳ್ಳೋದ್ರಿಂದ. ಯಾವುದೇ ರೀತಿ ಚೆಲ್ಲಿದ್ರೆ, ಯಾವುದಾದ್ರೂ ಐಟಮ್ಗಳು ಚೆಲ್ಲಿದ್ರೆ, ಸಾಂಬಾರು ಏನಾದರೂ ಚೆಲ್ಲಬೋದು. ಆಮೇಲೆ ಪ್ಯಾಕ್ ಸರಿಯಾಗಿ ಸ್ಟಿಚ್ ಮಾಡ್ದೇ ಅವು ಆ ಪ್ಯಾಕ್ಗಳನ್ನ ನಾವೇನಾದರೂ ಓಪನ್ ಮಾಡಿರೋ ಪ್ಯಾಕ್ಗಳನ್ನ ಇಟ್ಟಾಗ ಅದಕ್ಕೆ ಒಂದು ಸ್ಟೆಪ್ಲರ್ ಪಿನ್ ಹಾಕಬೇಕಾಗುತ್ತೆ, ಯಾವುದು ಚೆಲ್ಲೋದಿಲ್ಲ. ಸೊ ಆ ಥರ ಚೆಲ್ಲಬಾರ್ದು, ನೀಟಾಗಿರ್ಬೇಕನ್ನೋ ಕಾರಣಕ್ಕೆ ನಾನಿಲ್ಲಿ ಪೇಪರ್ಗಳನ್ನ ಹಾಕ್ಕೊತಾ ಇದ್ದೀನಿ. ಪೇಪರ್ ಹಾಕೋದ್ರಿಂದ ಸ್ವಲ್ಪ ನೀಟಾಗಿರುತ್ತೆ. ಸೊ ಹಾಗಾಗಿ ನಾನು ಯಾವಾಗಲೂ ಪೇಪರ್ನ ಹಾಕಿನೇ ನಾನು ಇಡೋದು, ಹಾಗೇ ಇಡಲ್ಲ. ನೋಡಿ, ಇಲ್ಲಿ ಎಲ್ಲದಕ್ಕೂ ಅದ್ರ ಮೆಸರ್ಮೆಂಟ್ ಪೇಪರ್ ಹಾಕಿ ಈ ಥರ ನೆಕ್ಸ್ಟ್ ಸೆಟ್ ಮಾಡ್ತಾಯಿದ್ದೀನಿ. ನೋಡಿ, ಎಗ್ ಇಡೋದಕ್ಕೂ ಕೂಡ ನಾನು ಪೇಪರ್ ಹಾಕಿನೇ ಇಡೋದು, ಅದನ್ನು ಕೂಡ ಸೆಟ್ ಮಾಡ್ತಿದ್ದೀನಿ. ಆ್ಯಂಡ್ ಹಾಗೆ ಇನ್ನೊಂದು ಗರಂ ಮಸಾಲ ಪ್ಯಾಕ್ನ ಆಲ್ರೆಡಿ ನಾನು ಸ್ಟೋರ್ ಮಾಡಿಬಿಟ್ಟಿದ್ದೆ. ಸೊ ಹಾಗಾಗಿ ಅದಕ್ಕೂ ಪೇಪರ್ ಹಾಕಿ ಸ್ಟೋರ್ ಮಾಡ್ತೀನಿ, ಅದನ್ನು ಕೂಡ ಹಾಗೆ. ಇವನ್ನು ಸ್ವಲ್ಪ ಸೆಟ್ ಮಾಡುವಾಗ ಕೇರ್ಫುಲ್ಲಾಗಿ ಸೆಟ್ ಮಾಡಬೇಕಾಗುತ್ತೆ. ಯಾಕೆ ಅಂತಂದರೆ ಇವು ಸ್ವಲ್ಪ ಫೈಬರ್ ಹಾಕಿರೋದ್ರಿಂದ ಬೇಗ ಬಿದ್ದ ತಕ್ಷಣ ತುಂಬ ಬೇಗ ಇದಾಗುತ್ತೆ. ಏನಪ್ಪ ಅಂತಂದರೆ ಮಧ್ಯದಲ್ಲಿ ಸ್ಕ್ರ್ಯಾಚಸ್ ಕೂಡ ಆಗುತ್ತೆ. ಬೇಗ ಒಡೆದೋಗಿಲ್ಲ ಅಂದ್ರೂ ಸ್ಕ್ರ್ಯಾಚಸ್ ಆಗೋ ಥರ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ನೋಡಿ, ಇಲ್ಲಿ ಎಲ್ಲನೂ ಸೆಟ್ ಮಾಡ್ಕೊತಿದ್ದೀನಿ ಪೇಪರ್ ಹಾಕಿ. ಇದು ಫ್ರೀಝರ್ ಆದ್ರೂ ಕೂಡ ನಾನು ಎಲ್ಲ ಟೈಮಲ್ಲಿ ಇದನ್ನು ಫ್ರೀಝರ್ಗೆ ಇಡಲ್ಲ. ಸೊ ಹಾಗಾಗಿ ಇದಕ್ಕೂ ನಾನು ಪೇಪರ್ನ ಯೂಸ್ ಮಾಡ್ತೀನಿ. ನನಗೆ ಯಾವಾಗಾದರೂ ಬೇಕಂದಾಗ ಮಾತ್ರ ಫ್ರೀಝರ್ ಇಡ್ತೀನಿ, ಇಲ್ಲಾಂದರೆ ಇದನ್ನು ಫ್ರಿಜ್ಜಾಗಿ ಕನ್ವರ್ಟ್ ಮಾಡ್ಕೋಬೋದು. ಸೊ ನಾನು ಹಾಗೆಯೇ ಫ್ರಿಜ್ಜಾಗಿ ಕನ್ವರ್ಟ್ ಮಾಡ್ಕೊಳ್ಳೋದು. ನೋಡಿ, ಇಲ್ಲಿ ಇದಕ್ಕೂ ಪೇಪರ್ ಹಾಕಿ ಸೆಟ್ ಮಾಡ್ಕೊತಿದ್ದೀನಿ. ಹಾಗೆ ಐಸ್ ಕ್ಯೂಬ್ ಇಡೋದಕ್ಕೆ ಪೇಪರ್ ಹಾಕಲ್ಲ, ಅದು ಐಸ್ ಕ್ಯೂಬ್ ಪ್ಯಾಕ್ ರೆಡಿ ಆಗೋದಲ್ವ. ಸೊ ಹಾಗಾಗಿ ಇದು ಐಸ್ ಕ್ರೀಮ್ ಅಥವಾ ಏನಾದರೂ ಮಾಡುವಾಗ ಮಾತ್ರ ನಾನು ಇದನ್ನು ಆನ್ ಮಾಡಿ ಇಟ್ಕೊಳ್ಳೋದು. ಇಲ್ಲಿ ನೋಡಿ, ನೆಕ್ಸ್ಟು ಈ ಥರ ಪ್ಲಾಸ್ಟಿಕ್ ಪೇಪರ್ನು ಕೂಡ ನಾನು ಯೂಸ್ ಮಾಡ್ತೀನಿ. ಇದು ಚೆಲ್ಲಿದ್ರೆ ಏನಾದರೂ ಫ್ರಿಜ್ಜಲ್ಲಿ ಗಲೀಜಾಗಬಾರ್ದು ಅಂತ. ಇದನ್ನು ಡಿಮಾರ್ಟಲ್ಲಿ 100 ರುಪೀಸ್ಗೆ ಫೈವ್ ಸೀಟ್ ಬರುತ್ತೆ. 5 ಸೀಟ್ನ ತೊಗೊಂಡು ಬಂದು ಇಲ್ಲಿ ಹಾಕ್ಕೊಂಡಿದ್ದೀನಿ. ಒಳ್ಳೆ ಕಲರ್ಫುಲ್ಲಾಗಿ ಕಾಣಿಸುತ್ತೆ ಅನ್ನೋ ಕಾರಣಕ್ಕೂ ತೊಗೊಂಡಿದ್ದೀನಿ ನಾನಿಲ್ಲಿ. ಇದ್ರ ಮೇಲ್ಗಡೆ ನಾವು ಐಟಮ್ನ ಸ್ಟೋರ್ ಮಾಡಿದಾಗ ಯಾವುದೇ ರೀತಿ ಗಲೀಜಾಗಲ್ಲ, ಫ್ರಿಜ್ ಕೂಡ ನೀಟಾಗಿ ಆಗಿರುತ್ತೆ, ನಮಗೂ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಸೊ ಹಾಗಾಗಿ ನೋಡಿ, ಇಲ್ಲಿ ಎಲ್ಲದಕ್ಕೂ ಒಂದೊಂದನ್ನು ಹಾಕಿ ಇಡ್ತೀನಿ ನಾನಿಲ್ಲಿ. ಯಾವುದನ್ನು ಸಹ ಹಾಗೆ ಡೈರೆಕ್ಟ್ ಇಡೋದಿಲ್ಲ, ಎಲ್ಲ ಒಂದೊಂದು ಸ್ಟೆಪ್ಪಲ್ಲೂ ಕೂಡ ಹಾಕಿಟ್ಟಿದ್ದೀನಿ. ನೋಡಿ, ಕೆಳಗಡೆ ಒಂದು ಬಾಕ್ಸ್ ಕೊಟ್ಟಿರ್ತಾರಲ್ವ, ಆ ಬಾಕ್ಸ್ ಕೆಳಗಡೆನೂ ಒಂದು ಪೇಪರ್ ಹಾಕಿರ್ತೀನಿ. ನೋಡಿ, ಈ ಬಾಕ್ಸಲ್ಲಿ ನಾನು ದಿನಸಿ ಐಟಮ್ನ ಸ್ಟೋರ್ ಮಾಡ್ತೀನಿ. ಎಲ್ಲರೂ ಕೂಡ ವೆಜಿಟೇಬಲ್ನ ಸ್ಟೋರ್ ಮಾಡ್ತಾರೆ, ಬಟ್ ನಾನಿಲ್ಲಿ ವೆಜಿಟೇಬಲ್ನ ಸ್ಟೋರ್ ಮಾಡಲ್ಲ. ಯಾಕಂತಂದರೆ ವೆಜಿಟೇಬಲ್ ಸ್ಟೋರ್ ಮಾಡಿದ್ರೆ ಐಟಮ್ಗಳನ್ನ ಇಡೋದು ತುಂಬ ಕಷ್ಟ ಆಗುತ್ತೆ. ನಾನಿಲ್ಲಿ ಯಾವಾಗಲೂ ಐಟಮ್ಗಳನ್ನೇ ಸ್ಟೋರ್ ಮಾಡೋದು. ಒಂದೇ ಸಲ ಡಿಮಾರ್ಟಿಂದ ತೊಗೊಂಡು ಬಂದಿರ್ತೀನಲ್ವ, ಸೊ ಎಲ್ಲ ಐಟಮ್ನ ಇದರಲ್ಲಿ ಸ್ಟೋರ್ ಮಾಡಿ ಇಟ್ಕೊತೀನಿ. ಇನ್ನು ವೆಜಿಟೇಬಲ್ ಎಲ್ಲ ನಾನು ಸಪ್ರೇಟಾಗಿ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಡೋದು, ಇಂಡಿವಿಜುವಲಾಗಿ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡ್ತೀನಿ. ಹಾಗಾಗಿ ಇಲ್ಲಿ ದಿನಸಿ ಐಟಮ್ನ ಇಟ್ಟು ಲಿಡ್ ಕ್ಲೋಸ್ ಮಾಡ್ತಿದ್ದೀನಿ. ಇಲ್ಲಿಗೂ ಒಂದು ಪ್ಲಾಸ್ಟಿಕ್ ಪೇಪರ್ ಸೀಟ್ನ ಹಾಕ್ತಿದ್ದೀನಿ, ಈಗ ನೀಟಾಗಿರುತ್ತೆ. ಸೊ ಹಾಗಾಗಿ ಫೈನಲಿ ಫ್ರಿಜ್ ಎಲ್ಲ ಸೆಟ್ ಮಾಡಿದ್ದಾಯಿತು. ಇನ್ನೇನಿದ್ರು ಐಟಮ್ಗಳನ್ನ ಸ್ಟೋರ್ ಮಾಡೋದೇನೆ. ಇಲ್ಲಿ ನೋಡಿ, ಇಲ್ಲಿ ಆಲ್ರೆಡಿ ಗರಂ ಮಸಾಲ ಪ್ಯಾಕ್ನ ಸ್ಟೋರ್ ಮಾಡಿದ್ದೀನಿ ನಾನಿಲ್ಲಿ. ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಲ್ವಾ? ನೋಡಿ, ಇಲ್ಲಿ ಬಾಕ್ಸ್ಗಳಿಗೆ ಸ್ವಲ್ಪ ಸ್ವಲ್ಪ ಹಾಕಿ ಸ್ಟೋರ್ ಮಾಡ್ತೀನಿ ಸ್ನೇಹಿತರೆ. ಮಿಕ್ಕಿದ್ದನ್ನು ಸ್ವಲ್ಪ ಕವರಲ್ಲಿ ಹಾಗೇ ಸ್ಟೋರ್ ಮಾಡ್ಕೊಡ್ತೀನಿ ಸಪ್ರೇಟು. ಇಲ್ಲಿ ನೋಡಿ, ಕಾರ್ನ್ಫ್ಲೋರ್ನು ಕೂಡ ಒಂದೇ ಸಲ 1 kg cornflour ತೊಗೊಂಡು ಬಂದು ಅದನ್ನು ಕೂಡ ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡ್ತೀನಿ. ಹಾಗೆ ಮೈದಾ ಆಗಿರ್ಬೋದು, ಬೇರೆ ಬೇಳೆಗಳು ಆಗಿರ್ಬೋದು, ಅವನು ಕೂಡ ನಾನು ಫ್ರಿಜ್ಜಲ್ಲೇ ಒಂದು ಬಾಕ್ಸ್ಗೆ ಹಾಕಿನೇ ಸ್ಟೋರ್ ಮಾಡೋದು. ಹಾಗೆ ಸಾಸ್ಗಳೆಲ್ಲ ತೊಗೊಂಬರ್ತೀನಿ ನಾನು ಎಗ್ ರೈಸ್ ಗೋಬಿಗಂತ, ಅವನ್ನು ಕೂಡ ನಾನು ಫ್ರಿಜ್ಜಲ್ಲೇ ಸ್ಟೋರ್ ಮಾಡ್ತೀನಿ. ಈ ಥರ ಬಾಟಲ್ಗಳಲ್ಲಿ ನೀಟಾಗಿ ಲುಕ್ ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ಥರ. ಇನ್ನು ಎಗ್ನೂ ಅಷ್ಟೇ ಪೇಪರ್ ಮೇಲೇ ಸ್ಟೋರ್ ಮಾಡೋದು. ಪೇಪರ್ ಇಲ್ಲ ಅಂದರೆ ಬೈ ಮಿಸ್ಟೇಕಾಗಿ ಜೋರಾಗಿ ಡೋರ್ ತೆಗೆದಾಗ ಅವನು ಕೂಡ ಒಡೆದೋಗುತ್ತೆ. ಸೊ ಹಾಗಾಗಿ ಪೇಪರ್ ಮೇಲೇ ಇಟ್ಕೊತೀನಿ. ಇಲ್ಲಿ ನೋಡಿ, ನಾನು ಎಲ್ಲ ಐಟಮ್ನ ತಂದಮೇಲೆ ಈ ಥರ ಬಾಕ್ಸ್ಗೆ ಹಾಕಿ ನೀಟಾಗಿ ಸ್ಟೋರ್ ಮಾಡಿರ್ತೀನಿ. ಬಾಕ್ಸ್ಗೆ ಎಷ್ಟಾಗುತ್ತೆ ಅಷ್ಟನ್ನು ಬಾಕ್ಸ್ಗೆ ಹಾಕ್ಕೊತೀನಿ. ಇನ್ನು ಸ್ವಲ್ಪ ಮಿಕ್ಕಿದರೆ ಅದನ್ನು ಡೈರೆಕ್ಟಾಗಿ ಹಾಗೆ ಒಂದು ರಬ್ಬರ್ನ ಹಾಕಿ ಹಾಗೆಯೇ ಇಟ್ಕೊತೀನಿ.
ಬಾಕ್ಸಲ್ಲಿ ಹಾಕೋದ್ರಿಂದ ತುಂಬ ನೀಟಾಗಿರುತ್ತೆ, ಬೇಗ ಹಾಳಾಗೋದು ಇಲ್ಲ. ಫ್ರಿಜ್ಜಲ್ಲಿ ಯೂಸಲಿ ಹಾಳಾಗಲ್ಲ. ಸೊ ಲುಕ್ ಬೇಕು, ಆಮೇಲೆ ನೀಟಾಗೂ ಇರಬೇಕು, ನಮಗೂ ತುಂಬ ಈಸಿಯಾಗಿ ಸಿಗಬೇಕು ಅನ್ನೋ ಕಾರಣಕ್ಕೆ ನಾನು ಈ ಥರ ಸ್ಟೋರ್ ಮಾಡ್ಕೊಳ್ಳೋದು. ನೋಡಿ, ಈ ಥರ ನೀಟಾಗಿ ಸ್ಟೋರ್ ಮಾಡ್ತೀನಿ. ಇನ್ನು ಮಿಕ್ಕಿದ್ದನ್ನು ಈ ಥರ ರಬ್ಬರ್ ಹಾಕಿ ಹಾಗೆಯೇ ಡೈರೆಕ್ಟ್ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಈ ಥರ ಇಡೋದ್ರಿಂದ ನಮಗೆ ಬೇಗ ಈಸಿಯಾಗಿ ತೊಗೊಳೋಕ್ಕೆಲ್ಲ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಜಾಸ್ತಿ ಕಾಳುಗಳಿದ್ದರೆ ಈ ಥರ ಬಾಟಲಲ್ಲಿ ಹಾಕಿ ಸ್ಟೋರ್ ಮಾಡ್ತೀನಿ, ಏನಾಗಲ್ಲ. ಇದು ನೋಡಿ, ಇದು ನಾನು ಫ್ರೀಝರಲ್ಲಿ ಇಡಲ್ಲ ಅನ್ನೋ ಕಾರಣಕ್ಕೆ ಇಲ್ಲಿ ಮೇಲ್ಗಡೆ ಇಟ್ಕೊತಿದ್ದೀನಿ. ಜ್ಯೂಸು ಕಾಳಿಗೆಲ್ಲನೂ ನಾನು ಮೇಲ್ಗಡೆ ಇಡ್ತೀನಿ. ನೆಕ್ಸ್ಟ್ ಈ ಸ್ಟೆಪ್ಪಲ್ಲಿ ಬಂದರೆ ಏನಾದರೂ ಕುಕ್ಕಿಂಗ್ ಐಟಮು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಥವಾ ಹಾಲಾಗಿರ್ಬೋದು ಅಥವಾ ಚಿತ್ರಾನ್ನದ ಗೊಜ್ಜು, ಈ ಥರ ಏನೇ ಇದ್ರೂ ನಾನು ಈ ಥರ ಬಾಕ್ಸಲ್ಲಿ ಹಾಕಿ ಈ ಥರ ಸ್ಟೋರ್ ಮಾಡಿ ಇಟ್ಕೊತೀನಿ. ಈ ಸ್ಟೆಪ್ಪಲ್ಲಿ ಉಪ್ಪಿನಕಾಯಿ ಅಥವಾ ನಮ್ಮ ಬೇರೆ ಬೇರೆ ಲೆಮನ್ ಆಗಿರ್ಬೋದು, ಎಲ್ಲವನ್ನೂ ನಾನು ಈ ಥರ ಬಾಕ್ಸಲ್ಲೇ ಹಾಕಿಯೇ ಸ್ಟೋರ್ ಮಾಡೋದು. ಯಾವುದೇ ರೀತಿ ನಾನು ಸ್ಟೀಲ್ ಪಾತ್ರೆ ಜಾಸ್ತಿ ಯೂಸ್ ಮಾಡಲ್ಲ. ಇವತ್ತು ಮಾತ್ರ ಹಾಲಿತ್ತು ಅನ್ನೋ ಕಾರಣಕ್ಕೆ ಯೂಸ್ ಮಾಡಿದ್ದೀನಿ. ಜಾಸ್ತಿ ನಾನು ಪ್ಲಾಸ್ಟಿಕ್ ಯೂಸ್ ಮಾಡ್ತೀನಿ. ಪ್ಲಾಸ್ಟಿಕ್ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಫ್ರಿಜ್ಜಲ್ಲಿ. ಸೊ ಹಾಗಾಗಿ ಇಲ್ಲಿ ಎಲ್ಲವನ್ನು ನಾನು ಇದಕ್ಕೆ ಅಂತಲೇ ಸಪ್ರೇಟಾಗಿ ಡಿಮಾರ್ಟಲ್ಲಿ ಬಾಕ್ಸ್ಗಳನ್ನ ಕೂಡ ತೊಗೊಂಡಿದ್ದೀನಿ. ಈ ಥರ ಬಾಕ್ಸ್ಗಳನ್ನ ಕಮ್ಮಿ ಇರೋದಾದರೆ ಬೇರೆ ಬಾಕ್ಸಲ್ಲಿ ಯೂಸ್ ಮಾಡ್ತೀನಿ ಅಷ್ಟೇ. ಇಲ್ಲಿ ನೋಡಿ, ನೆಕ್ಸ್ಟ್ ಈ ಥರ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನ ಈ ಥರ ಟಿಶ್ಯೂ ಅಲ್ಲಿ ಹಾಕಿಡೋದ್ರಿಂದ ನೀರಿನ ಅಂಶನೆಲ್ಲ ಎಳ್ಕೊಳ್ಳುತ್ತೆ, ನೀಟಾಗಿರುತ್ತೆ. ಸೊ ಹಾಗಾಗಿ ನಾನು ಈ ಥರ ಬಾಕ್ಸ್ಗೆ ಫಸ್ಟ್ ಒಂದು ಟಿಶ್ಯೂನ ಹಾಕಿರ್ತೀನಿ. ಕೆಳಗಡೆ ಸ್ವಲ್ಪ ಟಿಶ್ಯೂನಲ್ಲಿ ಅದನ್ನು ಸುತ್ತಬಿಟ್ಟು ಆಮೇಲೆ ಮತ್ತೆ ಇಟ್ಟು ಲಿಡ್ನ ಕ್ಲೋಸ್ ಮಾಡ್ತೀನಿ. ಈ ಥರ ಇಡೋದ್ರಿಂದ ಎಷ್ಟು ದಿನ ಆದ್ರೂ ಏನೂ ಆಗಲ್ಲ, ನೀರಿನ ಅಂಶನೆಲ್ಲ ನೀಟಾಗಿ ಎಳ್ಕೊಳ್ಳುತ್ತೆ. ಮತ್ತು ವೆಜಿಟೇಬಲ್ ಕೂಡ ಅಷ್ಟೇ, ನಾನು ಕೆಳಗಡೆ ಅವರೇ ಒಂದು ಸ್ಟ್ಯಾಂಡನ್ನ ಕೊಟ್ಟಿರ್ತಾರೆ, ಅದರೊಳಗಡೆ ಆ ಸ್ಟ್ಯಾಂಡನ್ನ ಹಾಕಿ ಅದ್ರ ಮೇಲೆ ವೆಜಿಟೇಬಲ್ನ ಸ್ಟೋರ್ ಮಾಡಿ ಆಮೇಲೆ ಮತ್ತೆ ಇನ್ನೊಂದು ಟಿಶ್ಯೂನ ಹಾಕಿ ಮತ್ತೆ ಇನ್ನೊಂದು ಮೇಲ್ಗಡೆ ಒಂದು ಟಿಶ್ಯೂನ ಕ್ಲೋಸ್ ಮಾಡ್ತೀನಿ. ಯಾಕಂದರೆ ಇದರಲ್ಲಿ ಎಷ್ಟೇ ನೀರಿನ ಅಂಶ ಇದ್ರೂ ಕೆಳಗಡೆ ಲಿಡ್ ಕೆಳಗಡೆ ಸ್ಟೋರ್ ಆಗುತ್ತೆ. ಅದು ಮಿಕ್ಕಿತ್ತಂದರೆ ಟಿಶ್ಯೂನೇ ಇದನ್ನೆಲ್ಲ ಎಳ್ಕೊಂಡಿರುತ್ತೆ. ಈ ಥರ ಇಡೋದ್ರಿಂದ ತುಂಬ ನೀಟಾಗೂ ಇರುತ್ತೆ, ಆಮೇಲೆ ಬೇಗ ಹಾಳಾಗಲ್ಲ. ಯಾವುದೇ ವೆಜಿಟೇಬಲ್ ಆಗಿರ್ಬೋದು ಬೇಗ ಹಾಳಾಗಲ್ಲ. ಸೊ ಹಾಗಾಗಿ ನಾನು ಎಲ್ಲ ರೀತಿ ವೆಜಿಟೇಬಲ್ನು ಇದೇ ರೀತಿ ಸ್ಟೋರ್ ಮಾಡಿ ಇದನ್ನು ನಾನು ಈ ಬಾಕ್ಸು 250ಗೆ 6 5 ಬರುತ್ತೆ, ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದೆ. ನಿಮಗೂ ಬೇಕಂದರೆ ನಾನು ಲಿಂಕ್ನ ಕೊಟ್ಟಿರ್ತೀನಿ, ಲಿಂಕಲ್ಲಿ ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ. ನಿಮಗೂ ಬೇಕಂದರೆ ಪರ್ಚೇಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಲ್ಲವನ್ನು ಶುಂಠಿ ಅಥವಾ ಆಲೂಗೆಡ್ಡೆ ಯಾವುದೇ ರೀತಿ ವೆಜಿಟೇಬಲ್ ಆಗಿರ್ಬೋದು, ಕರ್ಬೇವಿನ ಸೊಪ್ಪು ಎಲ್ಲವನ್ನು ನಾನು ಈ ಥರ ಟಿಶ್ಯೂನ ಅಪ್ಲೈ ಮಾಡಿಕೊಂಡು ನಾನು ಈ ಥರ ಸ್ಟೋರ್ ಮಾಡಿರ್ತೀನಿ. ತುಂಬ ನೀಟಾಗಿರುತ್ತೆ. ಈಗ ನಾನು ಇದನ್ನು ಫ್ರಿಜ್ಜಲ್ಲಿ ಯಾವ ಥರ ಸ್ಟೋರ್ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಕೆಳಗಡೆ ಸ್ಟೆಪ್ ಏನಿದೆ, ಫಸ್ಟ್ ಸ್ಟೆಪ್ಪಲ್ಲಿ ಕುಕ್ಕಿಂಗ್ ಐಟಮ್ನ ಇಟ್ಕೊಂಡಿದ್ದೀನಿ. ನೋಡಿ, ಸೆಕೆಂಡ್ ಸ್ಟೆಪ್ ಖಾಲಿ ಇದೆ. ಈ ಸ್ಟೆಪ್ಪಲ್ಲಿ ನಾನು ಯಾವುದೇ ರೀತಿ ವೆಜಿಟೇಬಲ್ನ ಸ್ಟೋರ್ ಮಾಡಿದ್ದೀನಲ್ವ, ಅವನ್ನೆಲ್ಲ ನೀಟಾಗಿ ಜೋಡಿಸ್ಕೊತೀನಿ. ಎಷ್ಟು ನೀಟಾಗಿರುತ್ತೆ ಅಂದರೆ ಫ್ರಿಜ್ಜು ನೋಡೋಕ್ಕೂ ತುಂಬ ಖುಷಿಯಾಗಿರುತ್ತೆ, ಐಟಮು ಅಷ್ಟೇ ನೀಟಾಗಿರುತ್ತೆ. ಸೊ ಹಾಗಾಗಿ ನಾನು ಈ ಥರ ಸ್ಟೋರ್ ಮಾಡಿ ಇಟ್ಕೊಳ್ಳೋದು. ನನಗೆ ಈ ಥರ ಇಡೋದು ತುಂಬ ಇಷ್ಟ. ನಾನು ಯಾವಾಗಲೂ ಇದೇ ರೀತಿ ಇಟ್ಕೊತೀನಿ. ಹಾಗೆ ನಾನು ಫ್ರಿಜ್ನ ತುಂಬ ಸಲ ಕ್ಲೀನ್ ಮಾಡ್ಕೊತಾ ಇರ್ತೀನಿ ಯಾವಾಗವಾಗ.
ಇಲ್ಲಿ ನೋಡಿ, ಕೆಳಗಡೆ ಸ್ಟೆಪ್ಪಲ್ಲಿ ಏನೇನಾದರೂ ಸೊಪ್ಪು ಮಿಕ್ಕಿರುತ್ತಲ್ಲ, ಆ ಸೊಪ್ಪನ್ನ ಇಟ್ಕೋತೀನಿ. ನೋಡಿ, ಫೈನಲಿ ಎಲ್ಲ ಸ್ಟೋರ್ ಮಾಡಿದ್ದಾಗಿದೆ. ಇಲ್ಲಿ ಸ್ವಲ್ಪ ಖಾಲಿ ಇದೆ. ನಾನು ಇಲ್ಲಿ ಇನ್ನೂ ತುಂಬ ಇಡ್ತೀನಿ. ಈಗ ಐಟಮ್ ಖಾಲಿ ಆಗಿರೋದ್ರಿಂದ ಇಷ್ಟು ಇಟ್ಟಿಲ್ಲ. ನೋಡಿ, ಜ್ಯೂಸು ಕಾಳು ಮೇಲ್ಗಡೆ ಇಟ್ಕೊಂಡಿದ್ದೀನಿ ಫ್ರೀಝರಲ್ಲಿ. ಅದು ಯಾವಾಗಲೂ ಫ್ರೀಝರ್ ಆಗಿರಲ್ಲ, ಫ್ರಿಜ್ಗೆ ಕನ್ವರ್ಟ್ ಮಾಡಿರ್ತೀನಿ. ಇಲ್ಲಿ ಹಾಲು ಇಟ್ಕೊಂಡಿರ್ತೀನಿ. ಈ ಸ್ಟೆಪಲ್ಲಿ ಬಂದರೆ ಕುಕ್ಕಿಂಗ್ ಐಟಮ್ಸ್ನು ಕೂಡ ನಾನಿಲ್ಲಿ ಇಟ್ಕೊಂಡಿರ್ತೀನಿ. ನೆಕ್ಸ್ಟ್ ಬಂದರೆ ವೆಜಿಟೇಬಲ್, ಅದರ ನೆಕ್ಸ್ಟ್ ಬಂದರೆ ಸೊಪ್ಪುಗಳು. ಊರಿಂದ ಸೊಪ್ಪೆಲ್ಲ ತೊಗೊಂಬರ್ತೀವಿ ಜಾಸ್ತಿ ನಾವು. ಸೊ ಆ ಸೊಪ್ಪು, ಆ ಥರ ಹೂವು, ಈ ಥರದ್ದು ಏನೇ ಐಟಮ್ ಇದ್ರೂ ಓವರ್ ಜಾಸ್ತಿ ಐಟಮ್ ಅದನ್ನೆಲ್ಲ ಕೆಳಗಡೆ ಇಟ್ಕೊಂಡಿರ್ತೀನಿ ಇಷ್ಟೇ. ಇಲ್ಲಿ ದಿನಸಿ ಐಟಮೇ ನಾನು ಯಾವಾಗಲೂ ಸ್ಟೋರ್ ಮಾಡೋದು, ನನಗೆ ಇದೇ ಚೆನ್ನಾಗಿರುತ್ತೆ. ದಿನಸಿ ಐಟಮ್ ಯಾವಾಗಲೂ ತೆಗಿಯಲ್ಲ ಅಲ್ವಾ, ಅದಕ್ಕೋಸ್ಕರ. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಥರ ಕಾಳುಗಳನ್ನೆಲ್ಲ ಡೋರಲ್ಲಿನೇ ಸೆಟ್ ಮಾಡ್ಕೊತೀನಿ. ಯಾಕಂದರೆ ಡೋರಲ್ಲಿದ್ದರೆ ಬೇಗ ನಾವು ತೆಗೆದ ತಕ್ಷಣ ನಮ್ಮ ಕೈಗೆ ಸಿಗೋ ಥರ ಇರಬೇಕಲ್ವ. ಅಡುಗೆ ಮಾಡೋವಾಗ ತುಂಬ ಒಂದೊಂದು ಸಲ ತುಂಬ ಲೇಟಾಗಿರುತ್ತೆ, ಬೇಗ ಬೇಗ ಅಡುಗೆ ಮಾಡ್ತೀವಿ. ಸೊ ಹಾಗಾಗಿ ಕಾಯಿನೂ ನಾನು ತುರಿದಿಟ್ಕೊಳ್ಳಲ್ಲ, ನಂಗೆ ಯಾವಾಗ ಬೇಕು ಅವಾಗ ತುರಿದಿಟ್ಕೊತೀನಿ. ಇದೆಲ್ಲ ಸ್ಪೈಸಸ್ ಸ್ವಲ್ಪ ಒಡೆದಿರೋದು ಇರುತ್ತಲ್ಲ, ಸೊ ಅದನ್ನೆಲ್ಲ ಚೆಲ್ಲಬಾರ್ದು ಅಂತ ನೀಟಾಗಿ ಈ ಥರ ಇಟ್ಕೊಂಡಿರ್ತೀನಿ. ಇಲ್ಲಿ ನೋಡಿ, ಕೆಳಗಡೆ ಸಾಸು ಎಲ್ಲನೂ ಇಟ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ಇಷ್ಟ ಆಯಿತು ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ ನೋಡಿ.